ಅಂದಿನ Congress ಸೇ ಬೇರೆ, ಇವತ್ತಿರ್ತಕ್ಕಂಥ ನಕಲಿ Congress ಸೇ ಬೇರೆ. ಪ್ರಧಾನಮಂತ್ರಿಗಳು ಹಲವಾರು ಬಾರಿ ಹಲವಾರು ವೇದಿಕೆಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶದ ಯಾವುದೇ ಪ್ರದೇಶದ ಒಂದಿಂಚು ಜಾಗವನ್ನು ಕೂಡ ನಾವು ಪಾಕಿಸ್ತಾನಕ್ಕಾಗ್ಲಿ ಚೈನಾಕ್ಕಾಗ್ಲಿ ಯಾರೂ ಕೂಡ ಬಿಟ್ಕೊಡೋದಿಲ್ಲ ಅನ್ನೋ ಮಾತನ್ನ ಹಲವಾರು ಬಾರಿ ಹೇಳಿದ್ದಾರೆ. ಈ Congress ಪಕ್ಷದವರಿಗೆ ಮಹಾತ್ಮ ಗಾಂಧೀಜಿ ಅವರಾಗ್ಲಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಈ ಭಾರತದ ಅಖಂಡತೆ, ಈ ಭಾರತದ ಒಂದು ಬದ್ಧತೆ ಬಗ್ಗೆ Congress ಪಕ್ಷದವ್ರಿಗೆ ಎಷ್ಟು ಕಳಕಳಿದೆ ಅಂತಕ್ಕಂಥದ್ದು ಅವತ್ತು ನೋಡಿದೀವಿ, ಇವತ್ತು ನೋಡಿದೀವಿ. ಇವತ್ತು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಇದು ಪ್ರಕಟ ಆಗ್ತಾ ಇರ್ತಕ್ಕಂಥದ್ದು ಇದು ದುರ್ದೈವ. ಅಂದಿನ Congress ಸೇ ಬೇರೆ, ಇವತ್ತಿರ್ತಕ್ಕಂಥ ನಕಲಿ Congress ಸೇ ಬೇರೆ. ಹಾಗಾಗಿ ಇವರು ಗಾಂಧೀಜಿ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆಯೂ ಇಲ್ಲ. ಗಾಂಧೀಜಿ ಅವರ ತತ್ವಗಳನ್ನ ಸಂಪೂರ್ಣವಾಗಿ ಮರ್ತಿರ್ತಕ್ಕಂಥ ಇಂದಿನ Congress ಇವತ್ತು ಅವ್ರ ಹೆಸರು ಹೇಳ್ತಕ್ಕಂಥ ಯಾವುದೇ ಒಂದು ಯೋಗ್ಯತೆಯನ್ನು ಕೂಡ ಉಳಿಸ್ಕೊಂಡಿಲ್ಲ ಅನ್ನೋ ಮಾತನ್ನ ಸಂದರ್ಭ ಹೇಳ್ತೇನೆ. ನಾಳೆ ದಿನ ಬೆಂಗಳೂರಿನಲ್ಲೇ ವಿಧಾನಸೌಧದ ಮುಂದೆ ಮಹಾತ್ಮ ಗಾಂಧಿಯ ಪ್ರತಿಮೆ ಮುಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಶಾಸಕರುಗಳು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾಳೆ ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಬೆಳಗ್ಗೆ 10:30ಗೆ ನಾವು ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ Congress ಸಿನ ಮಹಾ ಅಧಿವೇಶನವನ್ನ ವಿರೋಧಿಸಿ ಜನರ ತೆರಿಗೆ ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಿರ್ತಕ್ಕಂಥ ಈ Congress ಸಿನ ಸರ್ಕಾರದ ನೀತಿಯನ್ನು ವಿರೋಧಿಸಿ ಈ ನಕಲಿ Congress ಸಿನ ವಿರುದ್ಧ ನಾಳೆ ಗಾಂಧಿ ಪ್ರತಿಮೆ ಮುಂದೆ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ವಿಚಾರ ನೋಡಿ, ಇದು ಬೆಳಗಾವಿನಲ್ಲಿ Congress ಸಿನ ಮಹಾ ಅಧಿವೇಶನದ ಫ್ಲಕ್ಸ್ಗಳು, ಹೋರ್ಡಿಂಗ್ಗಳು ತಾವು ನೋಡ್ತಾ ಇದ್ದೀರಿ. ಮೇಲ್ಗಡೆಯಲ್ಲಿ ನಾವು ರೆಡ್ ಮಾರ್ಕ್ ಮಾಡಿದ್ದೇವೆ, ಗುರುತು ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಪಿತೂರಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಅಥವಾ Rahul Gandhi ನೇತೃತ್ವದ Congress ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಭಾರತದ ಮುಕುಟವನ್ನೇ ತೆಗೆದಾಕ್ತಕ್ಕಂಥ ಕೆಲಸ ಈ ಚಿತ್ರದಲ್ಲಿ ತಾವು ಗಮನಿಸಬಹುದು. ಏನು ಸಿಯಾಚಿನ್ ಮತ್ತೆ LOC, line of control, LOC, ಇವರನ್ನೇ ಇವತ್ತು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ಏನ್ ಕರಿತೇವೆ. ಹೌದು, ಇದು ವಿವಾದಿತ ಸ್ಥಳ ಇವತ್ತು. ಅದು ಕೂಡ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದಾಗಿ ಇವತ್ತು ಕೂಡ ಭಾರತ ನಾವು ಅನುಭವಿಸ್ತಾ ಇದ್ದೇವೆ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಅಥವಾ ಈ Congress ಸರ್ಕಾರ ಬೆಳಗಾವಿಯ ಮಹಾ ಅಧಿವೇಶನದಲ್ಲಿ ಇವತ್ತು ಆ ಒಂದು ಪ್ರದೇಶವನ್ನು ಕೂಡ ಒಂದು ರೀತಿ ಸಿಯಾಚಿನ್ ಭಾಗವನ್ನ ಚೈನಾಗೆ ಬಿಟ್ಕೊಟ್ಟು ಲೈನ್ ಆಫ್ ಕಂಟ್ರೋಲ್ ಏನಿದೆ, ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್, ಅದನ್ನು ಕೂಡ ಇವರೇ ಆಗ್ಲೇ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಂತ ಈಗಾಗಲೇ ಕಾಣ್ತಾ ಇದೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನ. ಅರೆ, ಇವತ್ತು ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳು, ಅಮಿತ್ ಶಾಜಿಯವರು ದೇಶದ ಗೃಹ ಸಚಿವರು ಇರ್ತಕ್ಕಂಥದ್ದು. ಪ್ರಧಾನಮಂತ್ರಿಗಳು ಹಲವಾರು ಬಾರಿ ಹಲವಾರು ವೇದಿಕೆಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶದ ಒಂದು ಇಂಚುನೂ ಕೂಡ, ಈ ದೇಶದ ಯಾವುದೇ ಪ್ರದೇಶದ ಒಂದು ಇಂಚು ಜಾಗವನ್ನು ಕೂಡ ನಾವು ಪಾಕಿಸ್ತಾನಕ್ಕಾಗ್ಲಿ ಚೈನಾಕ್ಕಾಗ್ಲಿ ಯಾರೂ ಕೂಡ ಬಿಟ್ಕೊಡೋದಿಲ್ಲ ಅನ್ನೋ ಮಾತನ್ನ ಹಲವಾರು ಬಾರಿ ಹೇಳಿದ್ದಾರೆ. ಅದನ್ನ ದೇಶದ ಜನರು ಕೂಡ ನೋಡಿದ್ದಾರೆ. ಆದ್ರೆ ದುಷ್ಟರು Congress ಅವರು ಏನಿದ್ದಾರೆ, ಈ ರೀತಿ ನಕ್ಷೆಯನ್ನ ಬದಲಾವಣೆ ಮಾಡಿ, ಭಾರತದ ನಕ್ಷೆಯನ್ನ ಬದಲಾವಣೆ ಮಾಡಿ ಇವತ್ತು ದೇಶಕ್ಕೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ಇವತ್ತು ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗ್ತದೆ Congress ಪಕ್ಷದವರು ಈ ದೇಶದ ಬಗ್ಗೆ ಯಾವ ಬದ್ಧತೆಯನ್ನು ಇಟ್ಕೊಂಡಿದ್ದಾರೆ, ಈ ರಾಷ್ಟ್ರದ ಅಖಂಡತೆ ಬಗ್ಗೆ ಈ Congress ಸಿನ ನಿಲುವೇನು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ Congress ಪಕ್ಷದವರಿಗೆ ಮಹಾತ್ಮ ಗಾಂಧೀಜಿಯವರಾಗ್ಲಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಈ ಭಾರತದ ಅಖಂಡತೆ, ಈ ಭಾರತದ ಒಂದು ಬದ್ಧತೆ ಬಗ್ಗೆ Congress ಪಕ್ಷದವ್ರಿಗೆ ಎಷ್ಟು ಕಳಕಳಿದೆ ಅಂತಕ್ಕಂಥದ್ದು ಅವತ್ತು ನೋಡಿದ್ದೀವಿ, ಇವತ್ತು ನೋಡಿದ್ದೀವಿ. ಇವತ್ತು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಅದು ಪ್ರಕಟ ಆಗ್ತಾ ಇರ್ತಕ್ಕಂಥದ್ದು ಇದು ದುರ್ದೈವ, ನಿಜವಾಗ್ಲೂ ಕೂಡ ದುರ್ದೈವ ಇದು. ಇವರೊತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಲಿ, ಮಹಾತ್ಮ ಗಾಂಧೀಜಿಯವರ ಹೆಸರು ಹೇಳ್ತಕ್ಕಂಥ ಯಾವುದೇ ಒಂದು ನೈತಿಕತೆ, ಯೋಗ್ಯತೆ ಎಲ್ಲವನ್ನೂ ಕೂಡ ಕಳೆದುಕೊಂಡಿದ್ದಾರೆ ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.